Bailhongal taluka ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿಯಮಿತ ಬೈಲಹೊಂಗಲ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ 5 ವರ್ಷಗಳ ಅವಧಿಗಾಗಿ ರವಿವಾರ ಅಕ್ಟೋಬರ್ 26ರಂದು ರೈತ ಅಭಿವೃದ್ಧಿ ಸ್ವಾಭಿಮಾನಿ ಫೈನಲ್ ಅಡಿಯಲ್ಲಿ ಸಾಮಾನ್ಯ ಮತಕ್ಷೇತ್ರದಿಂದ ವಿಜಯಕುಮಾರ್ ಗುರುಸಿದ್ದಪ್ಪ ಪಾಟೀಲ್ ಅವರು ಆಟೋ ರಿಕ್ಷಾ ಚಿಹ್ನೆಯೊಂದಿಗೆ ಸ್ಪರ್ಧಿಸಿದ್ದು, ಇನ್ನು ಜಗದೀಶ್ ಮಲ್ಕಾಜಪ್ಪ ಕೋತಂಬ್ರಿ ಅವರು ಹಿಂದುಳಿದ ಬ ವರ್ಗದ ಮತಕ್ಷೇತ್ರದಿಂದ ದ್ರಾಕ್ಷಿ ಗುರುತಿನ ಚಿಹ್ನೆಯೊಂದಿಗೆ ಸ್ಪರ್ಧಿಸಿದ್ದು, ಮತ್ತೋರ್ವ ಸ್ಪರ್ಧಾಳು ಬಶೀರ್ ಅಹಮದ್ ಖಾದಿರ್ ಸಾಬ್ ಪಾಟೀಲ್ ನದಾಫ್ ಅವರು ಹಿಂದುಳಿದ ಅ ವರ್ಗ ಮತಕ್ಷೇತ್ರದಿಂದ ಡೀಸೆಲ್ ಪಂಪ್ಸೆಟ್ ಚಿಹ್ನೆಯೊಂದಿಗೆ ಸ್ಪರ್ಧಿಸಿದ್ದು, ಮತದಾರ ಬಾಂಧವರು ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ತಮ್ಮ ಸೇವೆ ಮಾಡಲು ನಮಗೆ ಅವಕಾಶ ನೀಡಬೇಕೆಂದು ನಮ್ರ ವಿನಂತಿ ಮಾಡಿಕೊಳ್ಳುತ್ತೇವೆ. ಮತ ನಿಮ್ಮದು, ಸೇವೆ ನಮ್ಮದು. ಮತದಾರ ಬಾಂಧವರೇ, ಧನ್ಯವಾದಗಳು.